ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತು ನಮ್ಮ ಕೈತೋಟದ ಯಾವ ಸೊಪ್ಪು ಉಪಯೋಗಿಸ್ಕೊಂಡು ಒಂದು ಅಡುಗೆ ಮಾಡೋಣ. ನೋಡಿ, ಈ ಸೊಪ್ಪು ನೋಡ್ತಾ ಇದ್ದಾಗೆ ನಿಮ್ಗೆ ಗೊತ್ತಾಗಿರಬೇಕಲ್ಲ, ಇದು ಗಣಿಕೆ ಸೊಪ್ಪು ಇಲ್ಲದ್ರೆ kashi soppu ಅಂತಲೂ ಕರೀತಾರೆ. ಈ ಸೊಪ್ಪು ತನ್ನ ಔಷಧಿ ಗುಣಗಳಿಂದ ಮನೆ ಮದ್ದು ಅಂತ ಹೆಸರುವಾಸಿಯಾಗಿದೆ. ಒಂದು ಎರಡು ಪಾಟ್ನಲ್ಲಿ ಈ ಥರ ಹಾಕೊಂಡ್ರೆ ಗಿಡನ ಮನೆ ಮಂದಿ ಎಲ್ಲ ಊಟ ಮಾಡ್ಬೋದು ನೋಡಿ. ಇವತ್ತು ಪಕ್ಕ ಹಳ್ಳಿ ಶೈಲಿಯ ಕಾಶಿ ಸೊಪ್ಪಿನ ಮೊಸೊಪ್ಪು ಹಾಗೂ ಕಾಶಿ ಸೊಪ್ಪಿನ ಪಲ್ಯ ಮಾಡೋಣ. ಮೊದಲನೇದಾಗಿ ಮೊಸೊಪ್ಪು ಮಾಡೋಣ. ಸೊಪ್ಪನ್ನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಇವಾಗ ಸ್ವಲ್ಪ ಬಿಸಿನೀರಿನಲ್ಲಿ ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸಿ. ಈ ಸೊಪ್ಪಿನಲ್ಲಿ ಕಹಿ ಅಂಶ ಜಾಸ್ತಿ ಇರುತ್ತೆ, ಆದ್ದರಿಂದ ಆ ನೀರನ್ನೆಲ್ಲ ಸೋರಾಕ್ಬಿಡಬೇಕು. ಈ ಮೊಸೊಪ್ಪು ಸಾರಿಗೆ ಆ ಕಹಿ ಅಂಶ ಬೇಕಾಗಿಲ್ಲ. ಗಣಿಕೆ ಸೊಪ್ಪು ಸೇವನೆಯಿಂದ ಚರ್ಮದ ತುರಿಕೆ, ಗಂಧೆ, ಉರಿ ಏನಾದರೂ ಇದ್ದರೆ ಎಲ್ಲನೂ ಸ್ವಲ್ಪ ಕಮ್ಮಿ ಆಗುತ್ತೆ. ನೀರೆಲ್ಲ ಸೋರಾಕೊಂಡಾಯಿತು. ಇವಾಗ ನೀರು ಚೆಲ್ಬಿಡೋಣ, ಬರೀ ಸೊಪ್ಪು ಮಾತ್ರ ತೊಗೊಬೇಕು. ಈಗ ಒಂದು ಸಿಂಪಲ್ಲಾಗಿರೋ ಒಂದು ಮಸಾಲೆ ರುಬ್ಕೊಳ್ಳೋಣ. ಮೊದಲನೇದಾಗಿ ಒಂದು ಅರ್ಧ ಹೋಳು ಈರುಳ್ಳಿ ತೊಗೊಳ್ಳಿ, ಹಾಗೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಹೆಸಳು. ಇದ್ರ ಜೊತೆ ಇವಾಗ ನಾವು ಒಂದು ಸ್ವಲ್ಪ ಈ ಬೇಯಿಸಿದ್ದೀವಲ್ಲ ಈ ಸೊಪ್ಪು, ಇದನ್ನು ಹಾಕ್ಕೊಳ್ಳೋಣ. ಇದ್ರ ಜೊತೆ ರುಚಿಗೆ ತಕ್ಕನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ. ನಾವು ಒಂದು ಸ್ಪೂನ್ ತೊಗೊಳ್ತಾ ಇದ್ದೀವಿ ಇಷ್ಟು ಸೊಪ್ಪಿಗೆ. ಹಾಗೆ ಒಂದು ಸ್ಪೂನು ಧನಿಯಾ ಪೌಡರ್. ಎಲ್ಲ ಪದಾರ್ಥಗಳನ್ನ ನುಣ್ಣಗೆ ರುಬ್ಬಬೇಕು. ಪಾಲಕ್ ಸೊಪ್ಪಷ್ಟೇ ಹಸಿರಾಗಿದೆ ನೋಡಿ ಈ ಸೊಪ್ಪು ಕೂಡ. ಈಗ ರುಬ್ಬಿರೋ ಅಂಥ ಈ ಸೊಪ್ಪಿನ ಮಿಶ್ರಣನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ಕುದಿಸ್ಬೇಕು. ಗಣಿಕೆ ಸೊಪ್ಪನ್ನ ಬಾಣಂತಿಯರಿಗಂತೂ ತಪ್ಪದೇ ಕೊಡ್ತಾರೆ, ಏಕೆಂದರೆ ಇದರ ಸೇವನೆಯಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ. ಈ ಸೊಪ್ಪಿನಲ್ಲಿ ಕಬ್ಬಿಣಾಂಶ ಕೂಡ ಜಾಸ್ತಿ ಇದೆ. ರಕ್ತಹೀನತೆ ಸಮಸ್ಯೆ ಏನಾದರೂ ಇದ್ದರೆ ಇದರ ಸೇವನೆ ಉತ್ತಮ ನೋಡಿ, ಈ ಸೊಪ್ಪಿನ ಸೇವನೆ. ನೋಡಿ, ಇದು ಹಳ್ಳಿ ಶೈಲಿಯ ಅಡಿಗೆ ಅಂತ ಹೇಳಿದ್ದೆ ಅಲ್ವಾ. ರೈತರು ಏನು ಮಾಡ್ತಾರೆ, ಹೊಲಕ್ಕೆ ಹೋಗ್ಬೇಕಾರೆಲ್ಲ ಬುತ್ತಿ ಕಟ್ಕೊಂಡು ಹೋಗ್ಬೇಕಲ್ವ, ಸಮಯ ಎಲ್ಲಿರುತ್ತೆ ಅವ್ರಿಗೆ ಪ್ರತಿ ಸಲ ಸಾರಿಗೆ ಪಲ್ಯ ಎಲ್ಲ ಮಾಡ್ಕೊಳ್ಳೋಕ್ಕೆ. ಆದ್ದರಿಂದ ಅವರು ಹಿತ್ತಲಲ್ಲಿ ಯಾವ ಸೊಪ್ಪು ಸಿಗುತ್ತೆ ಅದನ್ನು ತಂದು ಮೊಸೊಪ್ಪು ಮಾಡಿ ಈ ಥರ ಕಾಳುಗಳ್ನ ಹುರಿದು, ಇವಾಗ ಕಡಲೆಕಾಳು ಹಾಕಿದ್ದೀವಿ, ಕಾಳುಗಳ್ನ ಹುರಿದು ಸೊಪ್ಪು ಜೊತೆ ಸೇರಿಸ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ತಾರೆ. ರುಚಿಗೆ ತಕ್ಕನಷ್ಟು ಉಪ್ಪು ಬೆರೆಸಿ ಒಂದು ಸ್ವಲ್ಪ ಸಾರನ್ನ ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಹೀಟ್ನಲ್ಲಿ ಕುದಿಸ್ಬೇಕು. ಯಾಕಂದರೆ ಖಾರ ಎಲ್ಲ ಬೇಯಬೇಕಲ್ವ, ಆಮೇಲೆ ಸೊಪ್ಪುದು ಹಸಿ ವಾಸನೆ ಎಲ್ಲ ಹೋಗಬೇಕು. ನಮ್ಮ ಸುತ್ತ ಬಹಳಷ್ಟು ಈ ಥರ ಆರೋಗ್ಯಕರ ಗಿಡಗಳಿರುತ್ತೆ, ಆದರೆ ಎಷ್ಟೋ ಜನಕ್ಕೆ ಇದರ ಅರಿವಿರಲ್ಲ ನೋಡಿ. ಸಾರೆಲ್ಲ ಚೆನ್ನಾಗಿ ಕುದಿ ಬಂದಿದೆ ಹಾಗೂ ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಇವಾಗ ಒಂದು ಚಟ್ಪಟ್ ಅಂತ ಒಗ್ಗರಣೆ ಹಾಕೋಣ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ನಾಲ್ಕು ಜಜ್ಜಿರಂಥ ಬೆಳ್ಳುಳ್ಳಿ ಹಾಕಬೇಕು. ಇದರ ಜೊತೆ ಒಂದು ಕಾಲು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅದೊಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ ಹಾಗೂ ರುಚಿ ಕೂಡ ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟು ಬೆರೆಸಿದ್ರೆ. ಈ ಒಗ್ಗರಣೆನ ಇವಾಗ ಸಾರಿಗೆ ಹಾಕೋಣ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಈ ಸಾರು ಮಾಡ್ಬೋದು ಅಂತ. ಅದು ಮನೇಲೇ ಒಂದೆರಡು ಪಾಟ್ನಲ್ಲಿ ಬೆಳೆಸ್ಕೊಂಡ್ರೆ ಈ ಸೊಪ್ಪನ್ನ ಎಷ್ಟು ಉಪಯೋಗ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಸಾರನ್ನ ಇವಾಗ ಬಿಸಿ ಬಿಸಿ ಮುದ್ದೆ ಹಾಗೂ ಅನ್ನದ ಜೊತೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಎಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಕಾಶಿ ಸೊಪ್ಪು ಸಿಕ್ಕಿದ್ರೆ ಈ ಥರ ನಾವು ಹೇಳಿಕೊಟ್ರ ಹಾಗೆ ಸಾರು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಗಣಿಕೆ ಸೊಪ್ಪಿಂದು ಮೊಸೊಪ್ಪಂತೂ ತಿಂದಾಯಿತು. ಇವಾಗ ಗಣಿಕೆ ಸೊಪ್ಪಿನಲ್ಲಿ ಪಲ್ಯ ಮಾಡೋಣ ಬನ್ನಿ. ಯಾವಾಗಲೂ ದಂಟಿನ ಸೊಪ್ಪು ಇಲ್ಲ ನುಗ್ಗೆ ಸೊಪ್ಪು ಸಾಮಾನ್ಯವಾಗಿ ತಿಂತಾ ಇರ್ತೀವಲ್ವ, ಈ ಥರ ಗಣಿಕೆ ಸೊಪ್ಪಿನಲ್ಲೂ ಪಲ್ಯ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ.
ಪಲ್ಯ ಮಾಡೋಕ್ಕೆ ಗಣಿಕೆ ಸೊಪ್ಪನ್ನ ಒಂದು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಸಣ್ಣದಾಗೆ ಹೆಚ್ಕೊಬೇಕು. ನಾನು ಮೊದಲೇ ಹೇಳ್ದಂಗೆ ಈ ಸೊಪ್ಪು ಸ್ವಲ್ಪ ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ಈ ಪಲ್ಯ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕಾಳುಗಳ್ನ ಬೆರೆಸಿದ್ರೆ ಆ ಕಹಿ ಅಂಶನೂ ಕಮ್ಮಿ ಆಗುತ್ತೆ.
ಹೆಸರು ಕಾಳನ್ನ ತೊಳೆದು ಕುಕ್ಕರ್ನಲ್ಲಿ ಒಂದು ಎರಡು ವಿಷಿಲಷ್ಟು ಕೂಗಿಸ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಬೇಕು ಇದನ್ನು. ಬೆಂದಿರೋ ಕಾಳನ್ನು ಮತ್ತು ನೀರನ್ನ ಬೇರ್ಪಡಿಸೋಣ. ನೀರು ಬೇಕಾದ್ರೆ ಏನನ್ನು ಬಿಸಾಡೋದು ಬೇಡ, ಅದಕ್ಕೊಂದು ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಂಡು ಕುಡಿಲೂಬಹುದು. ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹಾಕೊಳ್ಳೋಣ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಸ್ವಲ್ಪ ಉಪ್ಪು ಹಾಕಿ ಕಂದು ಬಣ್ಣ ಬರೋವರೆಗೂ ಬಾಡಿಸ್ಬೇಕು. ಈ ಪಲ್ಯಕ್ಕೂ ಕೂಡ ನಾವು ಜಾಸ್ತಿ ಪದಾರ್ಥಗಳನ್ನ ಉಪಯೋಗಿಸ್ಕೊಬಾರ್ದು, ಯಾಕಂದರೆ ನಮಗೆ ಆ ಸೊಪ್ಪಿನಲ್ಲಿರೋ ಔಷಧಿ ಗುಣಗಳು ಬೇಕು. ಸೊಪ್ಪೇ ಹೆಚ್ಚು ಪ್ರಾಮುಖ್ಯತೆ ಈ ಸೊ ಪಲ್ಯದಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಕಂದು ಬಣ್ಣ ಬಂದಿದೆ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಅಂತ ಈ ಕಾಶಿ ಸೊಪ್ಪನ್ನ ಹಾಕೋಣ. ಎಲ್ಲನೂ ಒಂದು ಸಲ ಚೆನ್ನಾಗಿ ಬಾಡಿಸಿ ನಂತರ ಒಂದು ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋಣ. ಖಾರಕ್ಕೆ ಇಷ್ಟೇ ಸಾಕು, ಬೇರೆ ಏನು ಪದಾರ್ಥ ಬೇಕಾಗಿಲ್ಲ. ಸೊಪ್ಪು, ಈರುಳ್ಳಿ, ಸಾಂಬಾರು ಪೌಡ್ರು ಎಲ್ಲ ಚೆನ್ನಾಗಿ ಮಿಶ್ರಣ ಆಗೋವರೆಗೂ ಚೆನ್ನಾಗಿ ಬಾಡಿಸಿ ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿ. ತುಂಬ ಹೊತ್ತು ಏನು ಇದನ್ನು ಬೇಯಿಸೋದು ಬೇಡ, ಯಾಕಂದರೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿರ್ತೀವಲ್ಲ, ಜಾಸ್ತಿ ಸಮಯ ತಗೊಳ್ಳಲ್ಲ ಇದು. ಈಗ ಬೇಯಿಸಿಟ್ರಂಥ ಹೆಸರುಕಾಳು ಹಾಕೋಣ. ಒಂದು ಎರಡು ನಿಮಿಷ ಬಾಡಿಸಿ ನಂತರ ಹಸಿ ಕಾಯಿ ತುರಿ ಹಾಕಿದ್ರೆ ಆರೋಗ್ಯಕರವಾದ ಪೌಷ್ಟಿಕವಾದ ಈ ಗಣಿಕೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಸ್ನೇಹಿತರೆ, ನಮ್ಮ ಆರೋಗ್ಯ ನಾವು ತಿನ್ನುವ ಆಹಾರದಲ್ಲಿದೆ. ಆದ್ದರಿಂದ ನೀವು ಕೂಡ ಪ್ರತಿನಿತ್ಯ ಪೌಷ್ಟಿಕವಾದ ಆಹಾರವನ್ನು ತಿನ್ನಿ. ಆದಷ್ಟು ನಿಮಗಾದರೆ ನಿಮ್ಮ ಮನೆಯಲ್ಲೇ ಸ್ವಲ್ಪ ಸೊಪ್ಪು ತರಕಾರಿಗಳನ್ನ ಬೆಳೆಸ್ಕೊಳ್ಳಿ, ಆರೋಗ್ಯವಂತರಾಗಿರಿ. ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.